ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಗುಲ್ಬರ್ಗ, ಬೀದರ್ ಜಿಲ್ಲೆಗಳ ಸದ್ದು ಹೆಚ್ಚಾಗಿದೆ. ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹದಗೆಟ್ಟ ವ್ಯವಸ್ಥೆಗಳ ಬಗ್ಗೆ ನಾವು ಪದೇ ಪದೇ ಮಾತಾಡ್ತಿದ್ವಿ. ಇದನ್ನಂತೂ ಸರ್ಕಾರ ಸರಿ ಮಾಡಿಕೊಳ್ಳಿಲ್ಲ. ಇದರ ಮಧ್ಯದಲ್ಲಿ ಏನೂ ಕೂಡ ಇಲ್ಲಿವರೆಗೆ ಅಭಿವೃದ್ಧಿ ಆಗಿಲ್ಲ ಅನ್ನೋದನ್ನು ನಾವು ಪದೇ ಪದೇ ಹೇಳ್ತಿದ್ವು. ಇದನ್ನ ಮರೆಮಾಚಲಿಕ್ಕೆ ಈಗ ಬೇರೆ ಬೇರೆ ವಿಚಾರಗಳನ್ನ ಎತ್ತಲಿಕ್ಕೆ ಸರ್ಕಾರ ಪ್ರಾರಂಭ ಮಾಡಿದೆ. ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದಾರೆ. ಅವರ ಮೇಲೆ ಒಂದು ಗುರುತರವಾದ ಆಪಾದನೆ ಇದೆ. ಇದು ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಆಪಾದನೆ ಅಲ್ಲ, ಇದು ಅವರ ಅನುಯಾಯಿಗಳು, ಅವರ ರಾಜಕೀಯ ಗುಂಪಿನಲ್ಲೇ ಇರ್ತಕ್ಕಂಥ, ಅವರೇ ಸಾಕಿಕೊಂಡಿರ್ತಕ್ಕಂಥ ಜನ. ಅದನ್ನ ಗುಂಪು ಅಂತ ಕೂಡ ಕರೆದಿದ್ದಾರೆ. ಗುಂಪು ಅವರು ಮಾಡಿರ್ತಕ್ಕಂಥ ಅವಾಂತರ, ಅದರಲ್ಲಿ ಇವರ ಹೆಸರಿದೆ. ನಿನ್ನೆ ನಾನು ನೋಡಿದೆ, ಮಾನ್ಯ ಮುಖ್ಯಮಂತ್ರಿಗಳು ಆ ಡೆತ್ ನೋಟ್ನಲ್ಲಿ ಅವರ ಹೆಸರೇ ಇಲ್ಲ ಅಂತ ಹೇಳಿದ್ರು. ಮಾನ್ಯ ಉಪಮುಖ್ಯಮಂತ್ರಿಗಳು, ಏ ಯಾರ್ದೋ ಫೋಟೋ ಇರ್ತದೆ, ನಮ್ಮ ಮುಂದೆನೂ ಯಾರ್ಯಾರೋ ಬರ್ತಾರೆ, ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ, ಅದಕ್ಕೆಲ್ಲ ನಾವು ಕಾರಣನ ಅಂತ ಹೇಳಿದ್ರು. ನೋಡಿ, ಅದೆಲ್ಲ ಸರಿ, ಆ ಉತ್ತರ ಸರಿ ಇದೆ. ಯಾಕಂತಂದ್ರೆ ಯಾರು ಬೇಕಾದ್ರೂ ಫೋಟೋ ತೆಗೆಸ್ಕೊಳ್ಬಹುದು ಇವತ್ತು ರಾಜಕಾರಣಿಗಳ ಜೊತೆಯಲ್ಲಿ. ಅದನ್ನ ನಾನು ಫೋಟೋ ಇರೋದಕ್ಕೆ ಅಂತ ಹೇಳಲ್ಲ. ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಬಹಳ ಸಾರಿ ಹೇಳಿದ್ದಾರೆ, ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ತಾನೆ ಅಂತಂದ್ರೆ ಅದರ ಹಿಂದೆ ಎಂಥ ನೋವಿರುತ್ತೆ, ಅವನಿಗೆ ಎಷ್ಟು ಅನ್ಯಾಯ ಆಗಿರುತ್ತೆ, ಇದೆಲ್ಲವನ್ನೂ ತಡ್ಕೊಳ್ಳಲಾರದೆ ಡೆತ್ ನೋಟ್ ಬರೆದಿಟ್ಟು ತೀರ್ಕೊಂಡಿರ್ತಾರೆ. ಅದಕ್ಕೆ ಬಿಜೆಪಿಯವರು ಬೆಲೆ ಕೊಡೋದಿಲ್ವಾ ಪ್ರಶ್ನೆ ಮಾಡಿದ್ದಾರೆ. ನಾನು ಆ ಪ್ರಶ್ನೆ ನಿಮಗೆ ಕೇಳೋದಿಲ್ಲ, ಯಾಕೆಂತಂದ್ರೆ ನಿಮಗೆ ಅದರ ಅರಿವಿದೆ.
ನಿಮಗೆ ಅರಿವಿರೋದ್ರಿಂದ ಈ ಪ್ರಶ್ನೆಯನ್ನ ನೀವೇ ಹಾಕೊಳ್ಳಿ, ನೀವು ಹೇಳಿದ ಮಾತನ್ನು ನೀವೇ ಬೆಲೆ ಕೊಡಿ. ಇದು ನಾನು ಹೇಳೋದು. ನಿಮ್ಮ ಹೆಸರು ಇಲ್ಲ ಅಂತಂದ್ರಲ್ಲ, ನಾನು ನಿನ್ನೆನೂ ಹೇಳಿದ್ದೇನೆ, ನಿಮಗೆ ಕುರುಡು ಅಂತ ಕಾಣುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಸಚಿವರಿಗೆ ಕುರುಡು ಇರಬಹುದು, ಪ್ರಿಯಾಂಕಾ ಅವ್ರಿಗಂತೂ ಕುರುಡಿದೆ. ಆದ್ರೆ ಇಲ್ಲಿ ಹೇಳ್ತೇನೆ ನೋಡಿ, ಇಲ್ಲೇ ಇದೆ, ನಾನು ಹೈಲೈಟ್ ಮಾಡಿದ್ದೇನೆ, ಪ್ರಿಯಾಂಕ್ ಖರ್ಗೆ ಹೆಸರಿದೆ. ಆಮೇಲೆ ಸಚಿನ್ ಹೇಳ್ತಾರೆ, ಸುಮಾರು ಐದು ಆರು ಬಾರಿ ಬೆಂಗಳೂರಿಗೆ ಹೋಗಿ ಮಾನ್ಯ ಮಂತ್ರಿಗಳ ಜೊತೆಗೆ ಭೇಟಿಯಾಗಿರುತ್ತೇವೆ. ಆದರೂ ಮಾನ್ಯ ಮಂತ್ರಿಗಳು ಅಂದಿನ ಸಿಇ ಇಜಾಜ್ ಹುಸೇನ್ ಇಜಾಜ್ ಹುಸೇನ್ ಅವರಿಗೆ ಮೊಬೈಲ್ ಕಾಲ್ ಮೂಲಕ ಟೆಂಡರ್ ಮಾಡಿಕೊಡು ಎಂದು ಹೇಳಿರುತ್ತಾರೆ. ಗಟ್ಟಿಯಾಗಿ ಹೇಳ್ಬೇಕಾ ನಿಮಗೆ ಕೇಳಿಸೋ ಹಾಗೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ? ಇಷ್ಟೇ ಸಾಕ? ಆಮೇಲೆ ಈ ಟೆಂಡರ್ ಐದು ಪರ್ಸೆಂಟ್ ದುಡ್ಡು ಎಂದು ಸುಮಾರು ಅರವತ್ತು ಲಕ್ಷ ಬೇಡಿಕೆಯನ್ನು ರಾಜು ಕಪನೂರ್ ಇಟ್ಟಿರುತ್ತಾರೆ. ಇಲ್ಲೇ ಇದೆ ನಿಮ್ಮ ಶಿಷ್ಯ. ಆ ಕಲೆಕ್ಷನ್ ಐದು ಪರ್ಸೆಂಟ್, ನಿಮ್ಮದೆಷ್ಟು ಇದರಲ್ಲಿ ಭಾಗ ಹೇಳಿ? ಇನ್ನೇನು ದಾಖಲೆ ಕೊಡ್ಬೇಕು ನಿಮಗೆ? ನಾನು ಹತ್ತು ಲಕ್ಷ ರೂಪಾಯಿ ಮುಂಗಡ ಹಣವನ್ನು ಕೊಟ್ಟಿದ್ದೇನೆ. ಮತ್ತು ಈ ಟೆಂಡರ್ ಆಗಿರುವುದಿಲ್ಲ, ದುಡ್ಡು ಕೊಟ್ಬಿಟ್ರು ದುಡ್ಡು ಆಗಿಲ್ಲ, ಆಮೇಲೆ ಬೇರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇದು ಒಂದು ಸಾರಿ ಆಗೋಯ್ತು. ಎರಡನೇ ಹೇಳ್ತಾರೆ, ಮಾನ್ಯ ಮಂತ್ರಿಗಳು, ಯಾರು ಮಂತ್ರಿಗಳು? ಮೂವತ್ನಾಲ್ಕು ಜನ ಮಂತ್ರಿಗಳಲ್ಲ, ಒಬ್ಬರೇ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿ ತಿರುಗಿನೂ ಮಾನ್ಯ ಮಂತ್ರಿಗಳು R D P R chief ಸೆಕ್ರೆಟರಿಗೆ mobile call ಮುಖಾಂತರ ಹೇಳಿರುತ್ತಾರೆ. ಇನ್ನೊಂದ್ಸಾರಿ ಇದರಲ್ಲಿ ಬೀದರ್ನ ಬಿಲ್ಲುಗಳನ್ನು ಮಾತ್ರ ಚೀಫ್ ಸೆಕ್ರೆಟರಿ ಮಾಡಿರುತ್ತಾರೆ. ಚೀಫ್ ಸೆಕ್ರೆಟರಿ ಹೇಳಿದಾಗ ಬಿಲ್ಗಳು ಮಾಡ್ತಾರೆ. ಈ ಕೆಲಸಕ್ಕೆ ಸುಮಾರು ಹತ್ತು ಲಕ್ಷ ರು ಬೇಡಿಕೆ ಇಟ್ಟಿದ್ರು.
ಇದರಲ್ಲಿ ನಾನು ಐದು ಲಕ್ಷ ರೂವನ್ನು ಈತನ ಶ್ರೀಮತಿಯಾದ ಶ್ರೀ ಸಂತೋಷಿ ರಾಜು ಕಪನೂರ್ ಇವರ S B I account Kapanur ಶಾಖೆಗೆ ಹಣವನ್ನು ನನ್ನ ಅಕೌಂಟ್ನಿಂದ ವರ್ಗಾಯಿಸಿರುತ್ತೇನೆ. ಇದೆಲ್ಲ ಇಲ್ಲಿಗೆ ನಿಮ್ಮದು ಖಾತ್ರಿ ಆಯ್ತಾ? ನಿನ್ನೆವರೆಗೂ ಏನ್ ಹೇಳ್ತಿದ್ರಿ? ಆ ಡೆತ್ ನೋಟೇನೆ ನಕಲಿ ಅಂತ ಹೇಳ್ತಿದ್ರಿ. ನಿನ್ನೆ ನಿಮ್ಮ ಪೊಲೀಸ್ ಇಲಾಖೆ ನಾವು ಎಫ್ ಎಸ್ I L ಮಾಡಿಸಿ ಆಯ್ತು, ಅದು ನಕಲಿ ಅಲ್ಲ ಅಸಲಿ ಅಂತ ಬಂತು. ಈಗ ನೀವು ನಕಲಿ, ನಿಮ್ಮ ನಕಲಿ ನಡೆ ಇಲ್ಲಿ ಗೊತ್ತಾಗ್ತಾ ಇದೆ. ಇದನ್ನು ಮುಚ್ಚಾಕುವ ಎಲ್ಲ ಪ್ರಯತ್ನಗಳಾಗಿತ್ತು. ಪೊಲೀಸ್ನವರು ಅದನ್ನ ಎಫ್ I R A ಮಾಡಬಾರ್ದು ಅಂತ ಮಾಡಿಸಿದ್ರಿ. ಭಾರತೀಯ ಜನತಾ ಪಕ್ಷದ ಮುಖಂಡರು ಬೀದಿಗಿಳಿದ ಮೇಲೆ ಈಗ ಎಫ್ I ಆರ್ಗಳಾಗಿದೆ ಅವ್ರ ಮೇಲೆ. ಆದರೂ ಕೂಡ ಅವರನ್ನ ಬಂಧಿಸುವ ಕೆಲಸ ಆಗಿಲ್ಲ. ಎಫ್ I R ಆದ್ರೆ ಬಿಜೆಪಿ ಅವ್ರದ್ದು ರಾತ್ರಿಯಲ್ಲಿ ಹೋಗ್ತೀರಿ ಎತ್ತಕೊಂಬರ್ಲಿಕ್ಕೆ? ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹಾಕ್ಬಿಟ್ರು, ಅದಕ್ಕೆ ಎಫ್ I R ಮಾಡ್ಬಿಟ್ಟು ರಾತ್ರಿ ಹೋಗಿ ಹಿಡ್ಕೊಂಡ್ ಬರ್ತಾರೆ, ಎಲ್ಲಿ ಮಿಸ್ ಆಗ್ಬಿಡ್ತಾರೋ ಅಂತ. ಸಿ ಟಿ ರವಿ ಅವ್ರದ್ದು ಎಫ್ I R ಆಯ್ತು, ಅರ್ಧ ಗಂಟೆನೂ ಬಿಟ್ಟಿಲ್ಲ, ಸದನದ ಬಾಗಿಲಲ್ಲಿ ಬಂದು ನಿಂತ್ಕೊಂಡು ತಕ್ಕೊಂಡು ಹೋಗ್ಬಿಟ್ರಲ್ಲ. ಇವ್ರನ್ನ ಯಾಕೆ ಬಿಟ್ಟಿದ್ದಾರೆ? ಇವ್ರಿಗೆ ಯಾರು ರೆಕಮೆಂಡೇಶನ್ ಇದೆ ಈಗ ಹೇಳಿ ನೀವು? ಅಂದಮೇಲೆ ಎರಡು ಮೂರು ಕಡೆ ಪ್ರಿಯಾಂಕ್ ಖರ್ಗೆ ಅವರ ಇದು ಕೂಡ ಇಲ್ಲಿದೆ. ಎರಡನೇದಾಗಿ ಇಲ್ಲಿ ಸುಪಾರಿ ವಿಷಯ ಇಲ್ವಾ? ಇದು ನಕಲಿನ? ಆಂದೋಳ ಸ್ವಾಮಿ, ಚಂದು ಪಾಟೀಲು, ಮಣಿಕಂಠ ರಾಠೋಡು, ಬಸವರಾಜ್ ಮತ್ತಿಮೋಡು ಇವರೆಲ್ಲ ಗ್ಯಾಂಗ್ ಮಾಡ್ಕೊಂಡು ಅವ್ರನ್ನ ಸುಪಾರಿ ಕೊಡ್ಲಿಕ್ಕಿದೆ ಅಂತಂದ್ರೆ ಅವರೇ ಮೆನ್ಷನ್ ಮಾಡಿದ್ದಾರೆ. ತೀರ್ಕೊಂಡ ವ್ಯಕ್ತಿ ನೋವಿನಿಂದ ತನ್ನ ಕಷ್ಟಗಳನ್ನು ಹೇಳ್ಕೊಂಡಿರ್ತಾನೆ, ಅದು ಸತ್ಯ ಇದೆ ಅಂತ ಹೇಳುವ ಪ್ರಿಯಾಂಕ್ ಖರ್ಗೆ ಅವರೇ ಯಾಕೆ ಯೂ ಟರ್ನ್ ಹೊಡೆದಿದ್ದೀರಿ? ಈಗ ಇಲ್ಲಿ ಸುಳ್ಳು ನಾವ್ ಹೇಳ್ತಿದೀವಾ, ನೀವ್ ಹೇಳ್ತಿದ್ದೀರಾ ಹೇಳಿ ನಮಗೆ. ಬಿಜೆಪಿಯವರು ಸುಳ್ಳುಗಾರರು, ನನ್ನನ್ನು ಸುಳ್ಳು ಮಾಡಿದ್ದೀರಿ. ನನ್ನ ಜೀವನದಲ್ಲಿ ನಾನು ಸುಳ್ಳು ಹೇಳೋದಿಲ್ಲ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ. ನನ್ನ ರಾಜಕೀಯ ವಯಸ್ಸು ಎಷ್ಟಿದೆ ಗೊತ್ತಾ? ನಿಮ್ಮ ವಯಸ್ಸು ಅಷ್ಟಾಗಿಲ್ಲ. ನಾನು ವೈಯಕ್ತಿಕವಾಗಿ ಮಾತಾಡೋದಿಲ್ಲ.
ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಮಾತಾಡ್ತೇನೆ. ನೀವೇನ್ ಮಾಡ್ತೀರಿ? ಬರೀ ನಮ್ಮನ್ನ, ನಿಮ್ಮ ಹೆಸರು ಯಾಕೆ ತಗೊಳ್ತೀನಿ ಇಲ್ಲಿ ಅಂದ್ರೆ, ನೀವು ಸಚಿವರು, ನಿಮ್ಮ ಹೆಸರು ಇದರಲ್ಲಿದೆ ಡೆತ್ ನೋಟ್ ಅಲ್ಲಿ, ಅದಕ್ಕೆ ತಗೊಳ್ತೀನಿ. ಇಲ್ಲ ಅಂತಂದ್ರೆ ನಿಮ್ಮ ಹೆಸರು ತಗೊಳ್ಳೋದಿಲ್ಲ. ರಾಜಕೀಯ ನಾನು ಬಹಳ ಕಾಲ ಮಾಡಿದ್ದೀನಿ, ವೈಯಕ್ತಿಕವಾಗಿ ನಿಂದಿಸೋದನ್ನು ಬಿಡ್ರಿ. ಆಮೇಲೆ ನಿಮ್ಮ ನೇತೃತ್ವದಲ್ಲಿ ಬಹಳ ಚರ್ಚಿತ ವಿಷಯ ಗುಲ್ಬರ್ಗದಲ್ಲಿ honey trap, honey trap case. ಇಲ್ಲಿವರೆಗೂ ನಾವು ಅಂದ್ಕೊಂಡಿದ್ವಿ ಯಾರ್ಯಾರ್ದು ಹನಿ ಟ್ರ್ಯಾಪ್ ನಡೀತಾ ಇತ್ತು, ಏನೇನೋ ಪಾಪ ಅಲ್ಲಿ ಏನೇನೋ ಆಗಿದೆ ಅಂತ. ಈಗ ಈ ಪತ್ರದಲ್ಲಿ ಹನಿ ಟ್ರ್ಯಾಪ್ನ ವಿಷಯವನ್ನ ಸಚಿನ್ ಬರೆದಿದ್ದಾರೆ. ಈ ಗ್ಯಾಂಗು ಮೂರ್ನಾಲ್ಕು ಹೆಣ್ಣು ಮಕ್ಕಳನ್ನ ಇಟ್ಕೊಂಡಿದ್ದಾರೆ ಹೊರಗಡೆಯಿಂದ ತಂದು. ಯಾವ ವ್ಯಕ್ತಿ ಬಾಲ ಬಿಚ್ಚಿದ್ರೆ ಅವನೇನಾದ್ರೂ ಮಾತಾಡಿದ್ರು ಅಂದ್ರೆ ಹನಿ ಟ್ರ್ಯಾಪ್ ಮಾಡಿಸಿ ಅವನ ಮೇಲೆ ಕೇಸ್ ಹಾಕಿಸಿ ಒಳಗೆ ಕಳಿಸ್ತಾರೆ ಅಂತ ಅವನು ಬರ್ದಿದ್ದಾನೆ. ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಸಚಿನ್ ಬರ್ದಿದ್ದಾನೆ. ನೀವು ಮಾತಾಡೋದು ನೋಡಿದೆ ನಾನು, ನಿಮ್ಮ ಮನಸ್ಸು ನಿಮ್ಮ ನಿಮ್ಮ ಜೊತೆಯಲ್ಲಿ ಇದೆಯಾ? ನಿಮ್ಮ ಆರೋಗ್ಯ ಸರಿ ಇದೆಯಾ? ಇತಿಮಿತಿ ಇಲ್ಲದೆ ಮಾತಾಡ್ತಿದ್ದೀರಿ ನೀವು. ವಿಷಯ ಏನಿದೆಯೋ ಅಷ್ಟೇ ಮಾತಾಡಬೇಕು. ಅದನ್ನು ಬಿಟ್ಟು ಬರೀ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳೋದು ಅದು ಬಿಜೆಪಿಯವರ ಕೆಲಸ, ದಾರಿ ತಪ್ಪಿಸೋದು ಕೆಲಸ. ಇದು ದಾರಿ ತಪ್ಪಿಸೋದ? ಈಗ ನೀವು ದಾರಿ ತಪ್ಪಿದ್ದೀರಿ, ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ತಪ್ಪಿಸ್ಕೊಂಡು ನೀವು ಇಲ್ಲದಿದ್ದ ವಿಷಯ ಬಿಟ್ಟು ಎಲ್ಲ ಮಾತಾಡ್ತೀರಿ ನೀವು. ನಾವು ಎಲ್ಲ ಬಿಟ್ಟು ವಿಷಯ ಮಾತಾಡ್ತೀವಿ. ನಿಮಗೂ ನಮಗೂ ಇರೋ ವಿಷಯ ಇಷ್ಟೇ, ವ್ಯತ್ಯಾಸ ಇಷ್ಟೇ. ಡೆಲ್ಲಿಯಿಂದ ನನಗೆ ಗೊತ್ತಿದೆ, ಡೆಲ್ಲಿಯಲ್ಲಿ ಕುಳಿತುಕೊಂಡು ಯಾರ್ಯಾರಿಗೆ ಫೋನ್ಗಳು ಬರ್ತಾ ಇದೆ. ಇದುವರೆಗೂ ಅವ್ರ ಪರವಾಗಿ ಮೂರು ಜನರು ಮಾತಾಡಿದ್ದಾರೆ. ಒಂದು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮಾತಾಡಲೇಬೇಕು. ಮುಖ್ಯಮಂತ್ರಿಗಳೇ ಮಾತಾಡಲಿಲ್ಲ ಅಂತಂದ್ರೆ ಅವರ ಮುಖ್ಯಮಂತ್ರಿ ಸ್ಥಾನ ಇರುತ್ತಾ? ಅವರು ಸ್ಥಾನ ಉಳಿಸ್ಕೊಳ್ಬೇಕಾಗಿದೆ. ಪಾಪ ಅವ್ರ ಕಷ್ಟ ನಮಗ್ ಗೊತ್ತಾಗತ್ತೆ. ಸಿದ್ದರಾಮಯ್ಯನವರು ಯಾವ ರೀತಿ ತೊಂದರೆಯಲ್ಲಿದ್ದಾರೆ ಅನ್ನೋದು ನಮಗ್ ಗೊತ್ತಾಗತ್ತೆ.
ಸರ್, ಒಂದು ಸರ್ ಒಂದು ಕ್ಲಾರಿಫಿಕೇಶನ್.
ಒಬ್ಬರು
ಪ್ರಿಯಾಂಕ್ ಖರ್ಗೆ ಅವರ ವಿಚಾರವಾಗಿ ಸಿದ್ದರಾಮಯ್ಯನವರು ಮಾತಾಡಿಲ್ಲ ಅಂತಂದ್ರೆ ಅವರ ಸ್ಥಾನ ಉಳಿಯಲ್ಲ ಅಂತನಾ?
ಅಲ್ವಾ,
ಅಲ್ಲ, ತಾವು ಅದನ್ನು ಕ್ಲಾರಿಫೈ ಮಾಡಿ.
ಹೌದಲ್ವೇ? ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅವರು ಸಪೋರ್ಟ್ ಮಾಡಿ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಅವ್ರ ಮುಖ್ಯಮಂತ್ರಿಗಳು ಅವ್ರ ಸ್ಥಾನ ಉಳಿಸ್ಕೊಳ್ಬೇಕಾಗಿದೆ. ಒಂದು ಸಮಯ ಉಪಮುಖ್ಯಮಂತ್ರಿಗಳು ಮಾತಾಡ್ಲಿಲ್ಲ ಅಂತಂದ್ರೆ ಮುಂದೆ ಆ ಸ್ಥಾನಕ್ಕೆ ಬರ್ಬೇಕಾಗಿದೆ. ಅದಕ್ಕೆ ಯಾರನ್ನು ಓಲೈಕೆ ಮಾಡಬೇಕು ಅದನ್ನು ಮಾಡ್ತಿದ್ದಾರೆ ಅವರು. ಮತ್ತೆ ಗೃಹ ಸಚಿವರು ಅವ್ರ ಇಲಾಖೆ ವಿಷಯ, ಅವರು ಮೂವಾರು ಬಿಟ್ರೆ ಇನ್ಯಾರು ಮಾತಾಡಿಲ್ಲ. ಯಾಕೆ ಮಾತಾಡುತ್ತಾ ಇಲ್ಲ ನೀವೆಲ್ಲ ಮಂತ್ರಿಗಳು ಅಂತ ಮೇಲಿಂದ ಒತ್ತಡಗಳು ಬರ್ತಾ ಇದೆ, ದೆಹಲಿಯಿಂದ, ಹೆಡ್ ಕ್ವಾರ್ಟರ್ ಇಂದ. ಆದ್ರೂ ಅವ್ರು ಮಾತಾಡಕ್ ಆಗ್ತಾ ಇಲ್ಲ ಪಾಪ. ಯಾಕೆಂದ್ರೆ ಸತ್ಯ ಏನು ಅನ್ನೋದು ಇಲ್ಲಿ ಕೈ ಕೈಯಲ್ಲಿದೆ, ಕೈಗನ್ನಡಿ ಸತ್ಯ ಇದೆ. ಈ ಕಾರಣಕ್ಕೆ. ಆದ್ರೆ ನಾನು ಕೇಳ್ತೇನೆ, ಬಹಳ ಹೋರಾಟ ಮಾಡಿ ಬಂದವ್ರ ತರ ಮಾತಾಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೆಲ್ಲಿ ಹೋರಾಟ ಮಾಡಿದ್ರಿ ಹೇಳಿ ನೋಡೋಣ. ನೀವು ಯಾವ್ಯಾವ ಊರಲ್ಲಿ ಹೋರಾಟ ಮಾಡಿದ್ರಿ ಅಂತ ಹೇಳಿ ಸ್ವಾಮಿ ಸ್ವಲ್ಪ ನೋಡೋಣ. ನಾವು ಇಡೀ ಜೀವನ ಹೋರಾಟವೇ ನಮ್ಮ ಜೀವನ, ನಾವು ಮಾಡ್ಕೊಂಡು ಬಂದಿರೋದು. ಅದಕ್ಕೆ ನನ್ನ ಹೆಸರು ಛಲವಾದಿ. ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ನನ್ನನ್ನು ಕೆಣಕಬೇಡಿ, ನಾನು ಹೇಳಿ ಕೇಳಿ ಛಲವಾದಿ ಇದ್ದೀನಿ, ನಾನು ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ, ಕುಣುಕ್ತೀನಿ ಅಂತ ಹೇಳಿದ್ದೀನಿ ನಾನು. ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನೇ ಹೇಳ್ತೀನಿ. ಎಲ್ಲೆಲ್ಲಿ ಹೋರಾಟ ಮಾಡಿದ್ದೀರಿ ಹೇಳಿ? ನಾನು ವೈಯಕ್ತಿಕ ವಿಚಾರಕ್ಕೆ ಬರಬಾರದು ಅಂತೇಳಿ ಬಹಳ ತಡ್ಕೊಂಡಿದ್ದೇನೆ. ನೀವು ನನ್ನನ್ನು ಮತ್ತೆ ಕೆಣಕಿ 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 ನೀವು ಎಳೀತಾ ಇದ್ದೀರಿ. ನಾನಿವತ್ತು ಅಪಾದನೆ ಮಾಡದೇ ಇದ್ರೆ ನನಗೂ ಕೂಡ ಬೆಲೆ ಇರಲ್ಲ. ಯಾಕಂದ್ರೆ ಜನ ಕೇಳ್ತಾರೆ ಆಮೇಲೆ, ಏನು ಅವ್ರು ಇಷ್ಟೆಲ್ಲ ಮಾತಾಡಿದ್ರು ನೀವು ಸುಮ್ಮನೆ ಇರ್ತೀರಿ ಅಂತ ನನ್ನ ಜನ ಕೇಳ್ತಾರೆ. ಜನಾಂಗದ ಪರವಾಗಿ ನೀವು ಯಾವ ಹೋರಾಟವನ್ನ ಮಾಡಿದ್ದೀರಿ ಒಂದು ಸಾರಿ ಹೇಳಿ ನೋಡ್ಬಿಡಿ, ನೋಡ್ಬಿಡೋಣ. ನಾವು ಪದೇ ಪದೇ ದಲಿತರ ಹೆಸರು ಹೇಳ್ತೀರಿ. ಮೂರ್ ಸಾರಿ ಗೆದ್ದು ಬಿಟ್ಟಿದ್ದಾರಂತೆ ಅವರು, ಮೂರ್ ಸಾರಿನೂ ಮಂತ್ರಿ ಆಗ್ಬಿಟ್ಟಿದ್ದಾರಂತೆ. ಮೂರ್ ಸಾರಿ ಗೆದ್ದಿರೋರು ಕಾಂಗ್ರೆಸ್ ಅಲ್ಲಿ ಬೇರೆ ಯಾರು ಉಳ್ದೇ ಇಲ್ವಾ? ನರೇಂದ್ರ ಸ್ವಾಮಿ ಯಾಕೆ ಮೂರ್ ಸಾರಿ ಗೆದ್ರು ಮಂತ್ರಿ ಆಗಿಲ್ಲ? ಎಸ್ ಎನ್ ನಾರಾಯಣ ಸ್ವಾಮಿ ಮೂರ್ ಸಾರಿ ಗೆದ್ದವ್ರೆ, ನಮ್ಮ ಸಮಾಜದ್ದೇ ಹೇಳ್ತೀನಿ ನಾನು, ಯಾಕೆ ಅವ್ರು ಮಂತ್ರಿ ಆಗಿಲ್ಲ? ಪ್ರಸಾದ್ ಅಬ್ಬಯ್ಯ ಮೂರ್ ಸಾರಿ ಗೆದ್ದವ್ರೆ, ಅವ್ರು ಯಾಕೆ ಮಂತ್ರಿ ಆಗಿಲ್ಲ? ಧರ್ಮ್ ಸಿಂಗ್ ಅವರು ಸ್ವರ್ಗಸ್ಥರಾಗಿದ್ದಾರೆ, ಅವರು ನಮ್ಮ ಜೊತೆಯಲ್ಲಿಲ್ಲ. ಮಾನ್ಯ ಖರ್ಗೆಜಿಯವರು ಅವರು ಬಹಳ ದೊಡ್ಡ ಗೆಳೆಯರು. ಅಜಯ್ ಸಿಂಗ್ ಅವರು ಮೂರ್ ಸಾರಿ ಗೆದ್ದವ್ರು, ಯಾಕೆ ಅವ್ರು ಮಂತ್ರಿ ಆಗಿಲ್ಲ? ನೀವು ಮಾತ್ರ ಯಾಕಾಗಿದ್ದೀರಿ?
ಇವರೆಲ್ಲರ ಸಮಾಧಿ ಕಟ್ಟಿ ನೀವಾಗಿರೋದಲ್ವಾ? ದಲಿತರ ಹೆಸರು ಹೇಳ್ಕೊಂಡು ದಲಿತರ ಸಾಮ್ರಾಜ್ಯ, ದಲಿತರ ಸಮಾಧಿಯ ಮೇಲೆ ಇವತ್ತು ಪ್ರಿಯಾಂಕಾ ಖರ್ಗೆಯವರ ಸಾಮ್ರಾಜ್ಯ ಸ್ಥಾಪನೆ ಆಗಿದೆ. ನಿಮ್ಮದು ಸಮಾಜಕ್ಕೆ ಮೂರು ಕಾಸಿನ ಕೊಡುಗೆ ಇಲ್ಲ. ಎಲ್ಲಿ ಬೇಕಾದರೂ ಹೇಳ್ತೇನೆ ನಾನು ಬಂದು. ದಲಿತ ಸಮುದಾಯವನ್ನ ನೀವು ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಿದ್ದೀರಿ. ಕೆಲವು ಕಡೆ ಒಂದು ಇದಿರ್ತದೆ, ಹಳ್ಳಿಯಲ್ಲಿ ವಾರಕ್ಕೊಂದ್ಸಾರಿ ಕಾರ್ಪೊರೇಷನ್ ನೀರು ಬರೋದು, ಕಾರ್ಪೊರೇಷನ್ ನೀರು ವಾರಕ್ಕೊಂದ್ಸಾರಿನ ಬರೋದು. ಬಟ್ ತಗ್ಗು ಪ್ರದೇಶದಲ್ಲಿ, ಹಳ್ಳದ ಪ್ರದೇಶದಲ್ಲಿ ಮನೆ ಮಾಡ್ಕೊಂಡ್ಬಿಟ್ಟಿದ್ರೆ ಆ ಬಂದ ಪೈಪಲ್ಲಿ ಇರೋದಲ್ಲ, ಅದು ಕೂಡ ವಾರಗಟ್ಲೆ ಬರ್ತಾನೇ ಇರ್ತದೆ ಆ ಮನೆಗೆ ನೀರು, ಬೇರೆಯವ್ರಿಗೆಲ್ಲ ನೀರು ಬರಲ್ಲ. ಹಂಗೆ ಪ್ರಿಯಾಂಕಾ ಅವರು ತಗ್ಗು ಪ್ರದೇಶದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಅದರಿಂದಾಗಿ ಪರ್ಮನೆಂಟ್ ಆಗಿ ಅಲ್ಲಿ ನೀರು ಬರ್ತದೆ, ಅಧಿಕಾರ ಬರುತ್ತೆ. ಆದ್ರಿಂದ ದಲಿತ ದಲಿತರು ನಿಮ್ಮ ಹೆಸರಿನಲ್ಲಿ ಯಾರೂ ಬದುಕ, ನಾನು ಹೇಳಿ ಇವತ್ತು ಕೂಡ ನಾನು ಹೇಳ್ತೇನೆ, ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೊಬ್ಬರ
ನಮ್ಮ ಕೆಲವು ಬಗ್ಗೆ ಆಮೇಲೆ ಹೇಳ್ತೀನಿ ನೋಡಿ.
ಇನ್ನೊಬ್ಬರ ಹೆಸರು ಹೇಳಿ, ಇನ್ನೊಬ್ಬ ಲೀಡರ್ ಬೆಳೆಸಿದ್ದೀನಿ ನಾನಂತ ಒಬ್ಬರ ಹೆಸರು ಹೇಳ್ತೀನಿ ನೋಡೋಣ.